ಎಚ್ಡಿಕೆ ಸಿಕ್ಸ್ಟಿ ಪರ್ಸೆಂಟ್ ಆರೋಪ ಮಾಡಿದ್ದಾರೆ ಸರ್ ಅವರು ಬಹುಶಃ ಈಗ ಬೇಸತ್ತಿದ್ದಾರೆ ಯಾಕೆಂದ್ರೆ ಮೊನ್ನೆ ಉಪ ಚುನಾವಣೆಗಳಲ್ಲಿ ಅವರು ಬಿ ಜೆ ಪಿ ಜೊತೆಗೆ ಅಲಯನ್ಸ್ ಮಾಡಿಕೊಂಡು ಕೂಡ ಚನ್ನಪಟ್ಟಣದಲ್ಲಿ ಹೋದ ಬಾರಿ ಏನು ವೋಟ್ ತಗೊಂಡಿದ್ರು ಅದಕ್ಕಿಂತ ಹನ್ನೆರಡು ಸಾವಿರ ಕಮ್ಮಿ ಆಗಿದೆ ಸೊ ಬಿ ಜೆ ಪಿನವರೇ ಅವ್ರಿಗೆ ಧೋಕಾ ಮಾಡಿದ್ದಾರೆ ಇವರಿಂದ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಬಿ ಜೆ ಪಿಗೆ ಏನೆಲ್ಲ ಓಟ್ ಹಾಕ್ಸ್ಕೋಬೇಕೋ ಹಾಕ್ಸ್ಕೊಂಡ್ರು ಬಿ ಜೆ ಪಿಯವರು ಪಾರ್ಲಿಮೆಂಟ್ ಸೀಟುಗಳು ಗೆದ್ಕೊಂಡ್ರು ಆದರೆ ಸ್ವಂತ ಅವರ ಮಗ ಅಲ್ಲಿ ಚುನಾವಣೆಗೆ ನಿಂತಾಗ ದಳ ವರ್ಸಸ್ಸು ಬಿ ಜೆ ಪಿ ಆದಾಗ ದಳಕ್ಕೆ ಎಷ್ಟು ಓಟ್ ಬಂದಿತ್ತೋ ದಳ ಬಿ ಜೆ ಪಿ ಇಬ್ಬರು ಕೂಡಿದ್ರು ಕೂಡ ಅದಕ್ಕಿಂತ ಹನ್ನೆರಡು ಸಾವಿರ ಓಟ್ ಕಮ್ಮಿ ಆಗಿದೆ ಅಂದರೆ ಅಲ್ಲಿಗೆ ಬಿಜೆಪಿ ಓಟು ಎಲ್ಲಿಗೋಯ್ತು ಆದ್ರಿಂದ ಪಾಪ ಕುಮಾರಸ್ವಾಮಿ ಅವರು ಫ್ರಸ್ಟ್ರೇಟ್ ಆಗಿ ಆ ಸಿಟ್ಟು ಅವ್ರ ಮೇಲೆ ಆಗಲ್ಲ ಅದನ್ನ ಯಾವ್ದಾವುದೋ ಬೇರೆಯವರ ಮೇಲೆ ಇಟನ್ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅವರು ಎಲ್ಲ ಇದೆಯಲ್ಲ ಸಿ ಬಿ ಐ ಇ ಡಿ ಅವೆಲ್ಲ ಚೂ ಬಿಟ್ಟು ಮಾಡಿಸ್ತಾ ಇದ್ದಾರಲ್ಲ ಮಾಡಿಸ್ಲಿ ನಾವು ಅದನ್ನೆಲ್ಲ ಫೇಸ್ ಮಾಡ್ತೇವೆ